ಇಲ್ಲೆದೆಲ್ಲ ಕಸನ ಗುಡ್ ನೂಕಿದೀನಿ. ಹಾ, ಈಗ ಎಲ್ಲ ಆಗ್ಬಿಡುತ್ತೆ. ಈ ತಿಮ್ಮಜ್ಜಿ ಓತಪ್ಪ ಕಸ ಹಾಕ್ ಬರ್ತೀನಿ ಅಂತನ, ಯಾಕೋ ಬರ್ಲೇ ಇಲ್ವಲ್ಲ? ಹಾ, ಯಾವಾಗ ಬರುತ್ತೋ ಏನೋ. ಇದ್ಯಾಕಿದು ಕಸ ತಟ್ಟಿನ ತಲೆ ಮೇಕೆ ಹೊತ್ಕೊಂಬತ್ತೈತೆ, ಕೈಯಾಗ ಹಿಡ್ಕೊಂಬರೋದ್ ಬಿಟ್ಟು ಆ ತಿಮ್ಮಜ್ಜಿ. ಹಾ, ಆ ತಿಮ್ಮಜ್ಜಿ ಬಾ, ನಾನು ಇಲ್ಲ ಇದ್ದೀನಿ, ನೀನು ಅಲ್ಲಿ ಹುಡ್ಕಾಡ್ತಿದ್ದ? ಅಲ್ಲೆಲ್ಲ ಆತಲ್ಲ, ಇಲ್ಲೊಂದಿಟ್ಟು ಕಸ ಇತ್ತು, ಅದಕ್ಕೆ ಇಲ್ಲಿ ಹೊಡೆದು ಗುಡ್ನುಕನ ಅಂತ ಬಂದೆ. ಹಾ, ಯಾಕೆ ತಟ್ಟಿ ತಲೆ ಮ್ಯಾಕ್ ಹೊತ್ಕೊ ಬರ್ತಾ ಇದೀಯಾ? ಕೈಯಾಗ ಹಿಡ್ಕೊ ಬರ್ಬೇಕು ತಾನೆ ಕಸ ಹಾಕಿ. ಅಯ್ಯೋ, ಕೈಯಾಗ ಹೊತ್ಕೊಂಬರಕ್ಕೆ ಇದಾತೇನು, ಕೈ ನೋಯ್ತಿದ್ವೇನೋ, ಅದಕ್ಕೆ ತಲೆ ಮೇಕೆ ಹೊತ್ಕೊ ಬತ್ತೈತೆ. ಬಾ ಬಾ. ಎಲ್ಲ ಮನೆ ಸಾಕಿ. ಹಾ, ಅಲ್ಲ, ನನ್ನೇ ಯಾಮಾರಿಸ್ಬಿಟ್ಟಲ್ಲ. ನಾನೇನೋ ಪಾಪ ಒಳ್ಳೆ ಬುದ್ಧಿ ಬಂದೈತೆ ಸಾಕಮ್ಗೆ ಅಂತನ ನಾನು ಸಹಾಯ ಮಾಡಕ್ ಬಂದ್ರೆ, ಓ ಇವಳಿಗೆ ಶಿಕ್ಷೆ ಅಂತ ಶಿಕ್ಷೆ ಇದು. ಹಾ, ಒಳ್ಳೊಳಮ್ಮ ನಾಟಕ ಮಾಡ್ಬಿಟ್ಲಲ್ಲ ಸಾಕಿ. ಇರು ಮಾಡ್ತೀನಿ ಅವಳಿಗೆ, ಏನ್ ಮಾಡ್ತೀನಿ ಅಂತನ ನೋಡ್ತಾ ಇರಿ ಸಾಕಿ. ಅಯ್ಯೋ, ಇದ್ಯಾಕೆ ಇವಜ್ಜಿ ಕಸನ ತಿಪ್ಪೆ ಕಸ ಬಾ ಅಂದ್ರೆ ಹಂಗೆ ತಾಂಡ್ ಓದ್ಕೊಂಬತ್ತೈತಿ ಈ ತಿಮ್ಮಜ್ಜಿ. ಅಯ್ಯ ತಿಮ್ಮಜ್ಜಿ, ಕಸನ ಅಲ್ಲೇ ಹಾಕ್ ಬರ್ಬೇಕು ತಾನೆ ತಿಪ್ಪೆಗೆ, ಯಾಕೆ ತಿರ್ಗಾ ವಾಪಸ್ ತತ್ತಾ ಇದೆಯಾ? ಹಾ, ಯಾಕೆ ವಾಪಸ್ ತತ್ತಾ ಇದೆಯಾ ಕಸನ ಅಂತ ಹೇಳ್ತಾ ಇದೆಯಾ ತಾನೇ? ಹಾ, ಯಾಕೆ ಅಂತನ ಈಗ ಗೊತ್ತಾಗುತ್ತೆ ಇರು. ಹಾ, ಇದಕ್ಕೆ ವಾಪಸ್ ತಂದಿದ್ದು. ಸಿಸಿ ಥು, ಅಯ್ಯಪ್ಪ ಅಜಯ್ ತಿಮ್ಮಜ್ಜಿ, ನಿನ್ಗೇನ್ ಬುದ್ಧಿ ಐತೋ ಇಲ್ವೋ? ಈ ಕಸನೆಲ್ಲ ತಂದು ನನ್ನ ಮಕ್ಕಳ ಮೇಲೆ ಯಾಕೆ ಸುರಿತಾ ಇದೆಯಾ? ಅಸಿಸಿ ಥು, ಬಾಯಕ್ಕೆಲ್ಲ ಹೋತು. ಇದ್ ಯಾವ್ದು ಕಿವಿಡ್ದಿಮ್ಮಿ, ತಲೆಗೆಲ್ಲ ಕೆಟ್ಟೈತೋ ಹೆಂಗೆ? ಅಯ್ಯಯ್ಯಪ್ಪ, ಥು, ಬಾಯಕ್ಕೆಲ್ಲ ಸುರಿತಲೆ ತಂದು. ಹಾ, ನಿಟ್ಕೆಟ್ಟದ್ದು. ಹಾ, ಐ ತಿಮ್ಮಜ್ಜಿ, ತೆಗಿ ಅಸಕ್ಕೆ. ಅಯ್ಯೋ ಅಯ್ಯೋ ಅಯ್ಯೋ, ಸರಿಯಾಗಿ ಮಾಡ್ತಕಣಿ ಈ ಸಾಕಮ್ಮಗೆ ಈ ತಿಮ್ಮಜ್ಜಿ. ನೋಡಕ್ಕೆ ಯಾವ ಕಣ್ ಸಾಲಲ್ವಲ್ಲೇ ಬಾನು, ಕಸನೆಲ್ಲ ನಮ್ಮ ಮಕ್ಕದ ಮ್ಯಾಗ ಸುರಿತು. ಥೂ ಅಸಿಸಿ. ಯಮ್ಮ, ಅಯ್ಯೋ ಯಪ್ಪ, ಯಾರನ್ನ ಬಂದು ಕಿವುಡಿಮ್ಮಿಂದ ನನ್ ಕಾಪಾಡ್ರಪ್ಪ. ಇವಳು ಯಾಕೆ ಇವಳು ಕಸ ತಂದು ನನ್ನ ಮ್ಯಾಗ ಸುರಿತಾ ಇದ್ದಾಳೆ? ಹಾ, ಏಯ್ ತಿಮ್ಮಜ್ಜಿ, ನೀನೇ ಕಸ ಬಾಸಾಕ್ತೀನಿ, ನಾನು ನಿನ್ ಜೊತೆಗೆ ಕಸ ಒರೆಸು ಅಂತ ಹೇಳಿ ಒತ್ಕೊಂಡೋಗಿ ಈಗ ವಾಪಸ್ ತಂದು ನನ್ನ ಮ್ಯಾಕೆ ಸುರಿತಾ ಇದೆಯಲ್ಲ, ನಿನ್ಗೇನ್ ಬಂದೈತೆ ರೋಗ? ಹಾ, ಏನ್ ತಿಕ್ಕಿ ಕ್ಲಿಡ್ದೈತೋ ಹೆಂಗೆ? ನೀನು ಕಸ ಒಸ್ತಾಗ್ತೀವ್ರೆ ಆಟೆ ಆಯ್ತು, ಹೋಗ ಅಸಕ್ಕೆ. ನಿಂಗೆ ಮಕ್ಕದ ಮ್ಯಾಕಲ್ಲ ಕಸ ತಂದು ಸುರಿಯೋದು, ತಿಪ್ಪೆಗ್ ಸುರಿಬೇಕು. ಇಲ್ಲ ಕಣಿ, ತಿಪ್ಪೆಗ್ ಸುರಿತೀನಿ ಹೇಳು. ಓಹೋ, ನನ್ನೇ ಯಾಮಾರಿಸ್ತೀಯೇನಿ? ನನಗೆ ದೇವ್ರು ಹೇಳ್ತು, ಅದು ಹೇಳ್ತು, ಇದು ಹೇಳ್ತು, ಕಸವನ ಅಚ್ಚುಕಟ್ಟು ಮಾಡಲ್ಲ ಈ ಊರಿನ ಹೆಂಗಸರು, ಅದಕ್ಕೆ ನಾನೇ ಮಾಡ್ತಾ ಇದ್ದೀನಿ. ರೋಗ ಬರ್ತವೆ ಮಕ್ಕಳಿಗೆಲ್ಲ, ಹಂಗಾಗುತ್ತೆ ಹಿಂಗಾಗುತ್ತೆ ಅಂತನ ನಾನೇ ಮಾಡ್ತಾ ಇದ್ದೀನಿ ಅಂತನ ನಂತಾಗೆ ಬೊಗಳೆ ಬಿಟ್ಟಲ್ಲಿ. ಏ ಮನೆಯಾಳ್ ಸಾಕಿ, ನೀನ್ ಕೊಟ್ಟಿರೋದು ಶಿಕ್ಷೆ ಅಂತನ ನನ್ಗೇನ್ ಗೊತ್ತಿಲ್ವೇನೆ? ಹಾ, ಓಹೋ, ನನ್ನೇ ಯಾಮಾಸ್ಬಿಟ್ಟು ಕೈ ಎದ್ದಾಗಿಂದ ನೋಡ್ದ ಕಸ ಹೊಡೆಯೋದು, ಕಸ ಬಾಸಕ ಕಿಕ್ಬಿಟ್ಲು ನನ್ನೇನೆ ಸಾಕಿ ಮುಂಡೆ. ಹಾ, ನಾನು ಈ ಬಾನುನು ಬಗ್ಗೆಮ್ಮನು ಯಾಕೆ ಕಸ ಬಾಸಾಕ್ರಿ ಅಂದ್ರೆ ಓಡೋದ್ರಲ್ಲ ಅಂತೇಳಿ ಅವ್ರನ್ನು ಬೈಕೊಂತಿದ್ದೆ. ಹಾ, ಅವರು ಸರಿಯಾಗೇ ಮಾಡಿದ್ದಾರೆ, ನನಗೆ ಗೊತ್ತಾಗ್ಲಿಲ್ಲ ನೋಡು. ಹಾ, ಈಗ ಗುಲಾಬಿ ಹೇಳ್ದಾಗ ಗೊತ್ತಾಯ್ತು ನಿನ್ ಬಂಡವಾಳ ಏನು ಅಂತಾನ. ಹಾ, ಅದಕ್ಕೆ ಮತ್ತೀಗ ಕಸ ತಂದು ನೀನ್ ಮಕ್ಕಳ ಮ್ಯಾಗ ಸುದ್ದಿದ್ದು. ಹಸಿಸಿ ಥು, ಈ ಕಸ ಎಲ್ಲ ನಾನು ನನ್ನ ಹೊಟ್ಟೆ ಒಳಗೆ ಹೋತಲ್ ತಿಮ್ಮಜ್ಜಿ. ನೀನ್ ಕಸ ತಂದು ಮಕ್ಕದ ಮ್ಯಾಕೆ ಎತ್ತಿದ್ಯಲ್ಲ, ಗೊತ್ತಾಗಲ್ವೇ ನಿನ್ಗೆ? ನಿನಗೆ ಕಸ ಬಾಸಕ್ಕೆ ಇಷ್ಟ ಇಲ್ಲ ಅಂದ್ರೆ ಹೋಗ್ತಾ ಇರು ಬಿಟ್ಟು. ಅದ್ ಬಿಟ್ಬಿಟ್ಟು ಹಿಂಗ್ ಮಕ್ಕದ ಮ್ಯಾಕೆ ಯಾರನ್ನ ಕಸ ತಂದು ಸುರಿತಾರ, ನಿನ್ ಗೊತ್ತಾಗಲ್ವೇ ನಿನ್ಗೆ? ವಯಸ್ಸಾಗೈತಲ್ಲ, ಹಾ, ಹಿಂಗೆ ಮಾಡೋದು? ಥು.
ನೋಡೆ ಸಾಕಮ್ಮ, ತಿಮ್ಮಜ್ಜಿ ಯಾವತ್ತಿದ್ರು ಹಂಗೆ ಮತ್ತೀಗ ಯಾರಿಗೂ ಹೆದರಿಕೆ ಮದಿಲ್ಲ. ಒಳ್ಳೇದ್ ಮಾಡಿದ್ರೆ ಒಳ್ಳೇದು ಅಂತನ ಇನ್ನು ಸಹಾಯ ಮಾಡುತ್ತೆ. ಏನನ ಒಂದ್ ಈಟ್ ಕೆಟ್ಟದ್ ಮಾಡ್ಯಾರೆ ಅಂತ ಗೊತ್ತಾದ್ರೆ ಹಿಂಗೆ ಕೊಡೋದು ಅವಜ್ಜಿ. ಯಾರಾದ್ರೂ ಆಗ್ಲಿ, ನಾನಾದ್ರೂ ಆಗ್ಲಿ, ನೀನಾದ್ರೂ ಆಗ್ಲಿ, ಅಥವಾ ಕಾಳಮ್ಮನಾದ್ರೂ ಆಗ್ಲಿ ಹೇಳು. ಈ ತಿಮ್ಮಜ್ಜಿ ಬುದ್ಧಿ ಗೊತ್ತಿದ್ದು ಗೊತ್ತಿದ್ದು ನೀನು ಅವಜ್ಜಿ ಕೈಲಿ ಕಸ ಒರ್ಸಿಸಿದ್ಯಲ್ಲೇ. ಹಾ, ನಿಜ ಗೊತ್ತಾದ್ರೆ ಅವಜ್ಜಿ ಏನ್ ಮಾಡುತ್ತೆ ಅಂತ ನೀನ್ ಯೋಚನೆ ಮಾಡ್ಬೇಕು ತಾನೇ? ಹಾ, ಅಲ್ಲ ಕಣೆ, ಬಾಯಿ ಮಾತ್ನಾಗ ಹೇಳ್ಬೋದಿತ್ತು ತಾನೇ ಅದನ್ನೇನೆ. ಹಾ, ಏನೋ ಏನ್ ಈಗೇನೇನ್ ಮಾಡ್ಬಾರ್ದು ತಪ್ಪು ಮಾಡಿದೀನೇನೋ ಅಮ್ಮಂಗೆ ಈ ತಿಮ್ಮಜ್ಜಿ ಮಕ್ಕದ ಮ್ಯಾಗ ಕಸ ತಂದು ಎಸಿತಾಳಲ್ಲ. ಹಾ, ಇವಳಿಗೇನ್ ಬುದ್ಧಿ ಐತೋ ಇಲ್ವೋ? ಅಲ್ಲ, ಊರ್ ಬಾ ಅಂಬತ್ತೆ ಕಾಡು, ಕಾಡ್ ಬಾ ಅಂಬತ್ತೆ ಊರ್ ಹೋಗು ಅಂಬತ್ತೆ. ಇಂಥ ವಯಸ್ಸಿನಾಗೆ ಇಂಥ ಬುದ್ಧಿನಿ ಹೆಂಗಿರ್ಬೇಕು, ಹೆಂಗ್ ಮಾತಾಡ್ಸ್ಬೇಕು ಅಂತನ ಗೊತ್ತಾಗಲ್ವ ನಿನ್ಗೆ? ಕಸ ತಂದು ಮಕ್ಕದ ಮ್ಯಾಗ ಸುರಿತಿಯಲ್ಲ ಕಿವೆ ಕೇಳದಿದ್ರು. ಹಾ, ಏನು ನನ್ಗೆ ಬುದ್ಧಿ ಹೇಳಕ್ ಬರ್ತಾ ಇದ್ಯಾ? ನಾಚಿಕೆ ಆಗಲ್ವೇ ನಿನ್ಗೆ? ಹಾ, ಊರೇನು ನಿಮ್ಮ ಅಪ್ಪನ ಅನ್ಕೊಂಡಿದ್ಯೇನೆ? ಆ ಸೇಳಿ ನ್ಯಾಯ ಅಲ್ಲ, ಆ ಸಣ್ಣಿನ ಯಾಕೆ ಊರ್ ಬಿಟ್ಟು ಓಡಿಸ್ಬೇಕು ಅಂತ ಹೇಳಿ ದೆವ್ವದ ವೇಷ ಹಾಕೊಂಡು ಎದುರ್ಸಕ್ ಹೋಗಿದ್ದಂತೆ. ನನ್ಗೆ ಈ ವಿಷಯ ಎಲ್ಲ ಗೊತ್ತಿರ್ಲಿಲ್ವಲ್ಲೇ ಮನಿಯಾಳಿ, ನೀನ್ ಇಂಥ ಮನಿಯಾಳಿ ಅಂತನ ನನಗೆ ಗೊತ್ತಾಗ್ಲಿಲ್ಲ. ಏನೋ ಒಳ್ಳೆ ಕೆಲಸ ಮಾಡ್ತಾ ಇದ್ದಾಳೆ, ನಾನು ಒಂದಿಟ್ಟು ಕೈ ಹಾಕಣ ಅಂತ ಹೇಳಿ ಕಸ ಗುಡ್ಸಕ್ಕಂತ ಬಂದ್ರೆ ಹಾ ನಾಟಕ ಮಾಡ್ತೀಯ. ದೇವರು ಕನಸ್ನ ಬಂದಿದ್ದ, ಅದ್ ಮಾಡ ಅಂತಂದ, ಇದು ಮಾಡು ಅಂತಂದ, ಅದಕ್ಕೆ ಮಾಡ್ತಾ ಇದೀನಿ ಅಂತನ ನನ್ನೇ ಯಾಮಾರ್ಸ್ಬಿಟ್ಟಲ್ಲಿ. ನಾನು ನಿನ್ನಿಂದನ ಏಟೊಂದು ಕಸ ಹೊಡೆದೆ, ಕಸ ಎಲ್ಲ ಒತ್ತಾಕಿದೆ. ಹಾ ಮನಿಯಾಳಿ, ಅವಾಗ್ಲಾದ್ರೂ ನಿಜ ಹೇಳ್ಬೇಕು ತಾನೇ ನೀನು? ಹಾ ತಿಮ್ಮಜ್ಜಿ, ಈಗೇನ್ ಆಗ್ಬಾರ್ದೇನು ಆಗಿಲ್ಲ, ಹೋಗು. ಹಾ, ನೀನು ಊರಾಗಿದ್ಯಾ ತಾನೆ? ಊರಿನ ಕಸ ಹೊಡೆಯೋದು ನಿಂದುನು ಕರ್ತವ್ಯನೇ. ಏನು ನೀನೇನೇನು ಏನು ನಮ್ಮ ಮನೆಗೇನು ಮಾಡ್ಕೊಟ್ಟಿಲ್ಲ, ಇವಾಗೇನು ಮಾಡಿದ್ರೇನು ನಿಮ್ಮ ಅಪ್ಪನ ಗಂಟೇನು ಹೋಗಿಲ್ಲ, ಮುಚ್ಕೊಂಡು ಹೋಗು ಸುಮ್ಮನೆ. ಕಸ ತಂದು ಮ್ಯಾಕ್ ಹಾಕ್ತೀಯಲ್ಲ, ಗೊತ್ತಾಗಲ್ವೇ ನಿನ್ಗೆ ವಯಸ್ಸಾಗೈತಿ? ಅಯ್ಯೋ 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 ಮನಿಯಾಳಿ, ಹಾ ಅಲ್ಲ, ನಾನು ಕಸ ಒತ್ತಾಕಿದ್ದೀನಿ, ಅದಕ್ಕೂ ಬೆಲೆ ಇಲ್ದಂಗೆ ನಮ್ಮ ಅಪ್ಪನ ಸುದ್ದಿಗೆಲ್ಲ ಬತ್ತೀಯೇನೆ? ಇರು ಮಾಡ್ತೀನಿ ನಿನ್ಗೆ. ನಮ್ಮ ಅಪ್ಪನ ಸುದ್ದಿಗೆ ಬರ್ತಾಳೆ, ನಮ್ಮ ಅಪ್ಪನ ಸುದ್ದಿನ ನನ್ನ ಸುದ್ದಿ ಮಾತಾಡಿ ಅಂತಂದ್ರೆ ಓಹೋ ನಮ್ಮ ಅಪ್ಪನ ಸುದ್ದಿ ಮಾತಾಡ್ತಾಳೆ. ಅಲ್ಲ, ತಟ್ಟಿ ಒತ್ಕೊಂಡು ಹೋಗು ಅಂತೇಳಿ ಶಿಕ್ಷೆ ಕೊಟ್ರೆ ತಟ್ಟಿ ವ್ಯಾಪಾರ ಎಲ್ಲ ಕೆಡ್ಸಿಕ್ಕಿದಿ ಅಂತ ಹೇಳ್ದ. ನೀನೇನು ಒಳ್ಳೆಯವಳೇನೆ? ನಿನ್ನಂತೊಳಗೆ ಇನ್ನೆಂಗೆ ಇದು ಮಾಡಕ್ಕಾಗುತ್ತೆ ಹೇಳು? ಅದಕ್ಕೆ ಮತ್ತೆ ಕಸ ತಂದು ಮಕ್ಕದ ಮ್ಯಾಕೆ ಸುರಿದಿದ್ದು. ಅವಾಗಾದ್ರೂ ಒಂದಿಟ್ಟು ಕಸ ತಿಂದ್ರಾನಾದ್ರೂ ಒಂದಿಟ್ಟು ಒಳ್ಳೆ ಬುದ್ಧಿ ಬರುತ್ತೇನೋ ಅಂತನ ಸುರ್ದಿದ್ದು ಕಣೆ. ನಾನೇನೇನು ನಿನ್ಗೆ ಇದು ಮಾಡಕ್ಕೇನು ಇದು ಮಾಡ್ಲಿಲ್ಲ, ನನ್ಗೆ ಗೊತ್ತಿತ್ತು ನೀನು ಎಂತೋಳು ಅಂತಾನ. ಆದ್ರೆ ಏನ್ ಮಾಡೋದು, ಕಸ ಗುಡಿಸ್ತಿದ್ದಲ್ಲ, ಅದಕ್ಕೆ ಒಳ್ಳೆ ಬುದ್ಧಿ ಬಂದೈತೇನೋ ಅಂತ ತಿಳ್ಕೊಂಡಿದ್ದೆ ಅಷ್ಟೇನೆ. ಹಾ, ಅಯ್ಯೋ ತಿಮ್ಮಜ್ಜಿ ಸಾಕು ಬಿಡು, ನೀನೇನ್ ಹಿಂಗ ಆಡ್ತಾ ಇದೆಯಲ್ಲ? ಅಯ್ಯ ಏನ್ ಮಾತಾಡಿದ್ರೆ ಏನೂ ಆಗಿಲ್ಲ, ಮಾತಿನ ಬರ್ದಾಗ ಏನೋ ನಿಮ್ಮ ಅಪ್ಪಂದೇನೋ ಅಂತ ಹೇಳ್ದೆ, ಅದಕ್ಕೆ ಹಿಂಗ್ ಹಿಡ್ಕೊಂಡು ಹೋಯ್ತಾ ಇದೆಯಲ್ಲ, ತೆಗಿ ಕೈನ. ನನಗೆ ಕಸ ಹೊಡೆದು ಆ ಚರಂಡಿ ಎಲ್ಲನ ಅಚ್ಚುಕಟ್ಟು ಮಾಡಿ ಸಾಕಾಗೈತೆ ಅಂದ್ರೆ ನೀನೊಬ್ಳು ಒಯ್ಯಕ್ಕೆ ಬತ್ತೀಯಲ್ಲ. ಹಾ, ಅಲ್ಲ, ಊರ್ನ ಅಚ್ಚುಕಟ್ಟಾಗಿ ಇಕ್ಕೆಮಕ್ಕಂತೂ ಗೊತ್ತಿಲ್ಲ, ಅಚ್ಚುಕಟ್ಟು ಮಾಡೋರ್ಗೆ ಒಂದಿಟ್ಟು ಸಹಾಯ ಮಾಡ್ಬೇಕು ಅಂಬೋದು ಗೊತ್ತಾಗಲ್ಲ. ಹಾ, ಅವು ನೋಡು ಎರಡು ಆ ಬಾನೂನು ಭಾಗ್ಯಮ್ಮನ ಅಲ್ಕಿಸ್ಕೊಂಡು ನಗ್ತಾ ಇದಾವೆ ನನಗೆ ಒಯ್ದ್ರೆ. ಹಾ, ಬಿಡ್ಸಕ್ ಬಂದು ಬಿಡಿಸಿ ಪಾಪ ನನಗೆ ಸಹಾಯ ಮಾಡ್ಬೇಕು ಅಂಬೋದೇ ಇಲ್ವಲ್ರೇ ನಿಮ್ಗೆ, ಅಲ್ಕಿಸ್ಕೊಂಡು ನಿಂತಿದ್ರ ಬಾನು ಭಾಗ್ಯಮ್ಮ. ಬಾಗಿಂದ ಹಕ್ಕ ಬಿಡ್ಸಾನ ನಡಿ ಪಾಪ. ಹಾ ಸಾಕಮ್ಮ, ಊರೆಲ್ಲ ಹಚ್ಕಟ್ ಮಾಡಿ ಪಾಪ ಸುಸ್ತಾಗಿರುತ್ತೆ. ಈ ತಿಂಗೆ ಹಜ್ಜಿಗೆ ಸುಳ್ಳು ಹೇಳಿದಾಳೆ ಅಂತ ನಾ ಸಿಟ್ಟಿಗೆ ಬಂದು ಹೊಡಿತಾ ಇದೆ. ಹಾ ಸಾಕಮ್ಮ, ಆ ತಿಂಗೆ ಹಜ್ಜಿ ಹತ್ರ ನೀನು ಅವರ ಅಪ್ಪನ ಸುದ್ದಿ ಎಲ್ಲ ಯಾಕೆ ಮಾತಾಡ್ತೀಯ ನೋಡು, ಅದಕ್ಕೆ ಸಿಟ್ಟು ಬಂದಿದೆ, ಅದಕ್ಕೆ ಹೊಡಿತಾ ಐತೆ. ಹಾ ತಿಂಗೆ ಹಜ್ಜಿ ಸಾಕು ಬಿಡು. ತಿಮ್ಮಜ್ಜಿ ಹೋದ್ರೆ ಹೋಗ್ಲಿ ಬಿಡ್ವು, ಬಿಟ್ಬಿಡು.
ಏ ಸಾಕಿ, ಏನೋ ಒಳ್ಳೆ ಕೆಲಸ ಮಾಡ್ತಾ ಇದೀಯಾ, ಕಸ ಗುಡಿಸ್ತಾ ಇದೀಯಾ ಅಂತನ ಇಲ್ಲಿ ಇಷ್ಟಕ್ಕೆ ಬಿಟ್ಟು ಹೋಗ್ತಾ ಇದೀನಿ. ಇನ್ನೊಂದ್ಸಲ ಏನೋ ನನ್ಗೆ ಹಿಂಗೆಲ್ಲ ಸುಳ್ಳು ಸುಳ್ಳು ಹೇಳಿ ಯಾಮಾರ್ಸಕ್ ಬಂದ್ರೆ ಏನೂ ಇಲ್ಲ, ಗ್ರಾಚಾರ ನೆಟ್ಗಿರಲ್ಲ. ಹಾ, ಈಗ ಕಸ ತಿನ್ಸಿದೀನಿ, ಇನ್ನೊಂದ್ಸಲ ಆ ತಟ್ಟಿ ಸಮೇತನ ನಿನ್ ಬಾಯಿಗೆ ತುರ್ಕ್ಬಿಡ್ತೀನಿ. ಹಾ, ನಾನು ಏನ್ ಅನ್ಕೊಂಡಿದೀಯಾ? ಹಾ, ಹುಷಾರಾಗಿರು ನನ್ ತಗೊಂಡಿಟ್ಟು ಸುಳ್ಳು ಸುಳ್ಳು ಪಾಳು ಎಲ್ಲ ನಾ ಹೇಳಿರೆ ನಾನೇನು ಸುಮ್ನಿರಲ್ಲ. ಹಾ, ಅಯ್ಯೋ ತಿಮ್ಮಜ್ಜಿ, ಏನೋ ನನಗೂ ಸಾಕಾಗುತ್ತೆ ಒಬ್ಳಿಗೆ ಮಾಡಿ ಅಂತ ಹಿಂಗೆ ಏನೋ ಸುಳ್ಳು ಹೇಳ್ದೆ, ಅಷ್ಟಕ್ಕೆ ನೀನೇನು ಹಿಂಗೆ ಆಡ್ತಾ ಇದೆಯಲ್ಲ, ಹೋಗು, ಏನೋ ತಪ್ಪಾಯ್ತು ನಾನು ಮಾಡಿದ್ದು, ಕ್ಷಮಿಸ್ಬಿಡು. ಹ್ಞೂ, ಹಂಗ್ ಬಾ ದಾರಿಗೆ. ಬೇಗ ಬೇಗನ ಎಲ್ಲನ ಕಸ ಗಿಸ ಇರೋದನ್ನೆಲ್ಲ ತಕೊಂಡೋಗಿ ತಿಪ್ಪಿಗೆ ಅಸ್ತ್ ಬಾ. ಚರಂಡಿ ಪರಂಡಿ ಎಲ್ಲ ಕಟ್ಕೊಂಡಿದ್ರೆ ಜಲ್ದು ತೆಗಿ. ಹಾ, ಅದೇ ನಿನಗೆ ಶಿಕ್ಷೆ. ಹಾ, ಏ ಭಾಗ್ಯಮ್ಮ, ಬಾನು, ಯಾರುನು ಇವಳಿಗೆ ಸಹಾಯ ಮಾಡಬೇಡ್ರಿ. ಹಾ, ಅವಳೊಬ್ಳೆ ಎಲ್ಲನ ಅನುಭವಿಸ್ಲಿ ಶಿಕ್ಷೆ ಕೊಟ್ಟಿರೋದ. ಹಾ, ನಾನು ಪಾಪ ಒಳ್ಳೆ ಬುದ್ಧಿ ಬಂದೈತೆ ಅನ್ಕೊಂಡಿದ್ದೆ. ಹಾ ಹಾ, ಈ ಜನ್ಮದಾಗ ಇವಳಿಗಂತೂ ಒಳ್ಳೆ ಬುದ್ಧಿ ಬರಂಗ್ ಕಾಣಲ್ಲ. ಕಸನಾದ್ರೂ ತಿಂದೇವಳು, ಇವಾಗ ಒಂದಿಟ್ಟು ಒಳ್ಳೆ ಬುದ್ಧಿ ನನ್ನ ಬರುತ್ತೆ ನಾನು ನೋಡೋಣ ಮುಂದಕ್ಕೆ. ಹಾ, ಅಯ್ಯೋ ಭಾಗ್ಯಮ್ಮ, ಆ ತಿಮ್ಮಜ್ಜಿನ ಮೊದ್ಲು ಮನೆ ಕಳಿಸಿ. ಆ ಅಜ್ಜಿ ಬಾಯಿಗೆ ಬಂದಂಗೆ ಉಗಿತಾಳೆ. ಅವಳು ಗದ್ದ ಉಗಿಸ್ಕೊಂಬಕ್ಕೂ ಆಗಲ್ಲ, ಒದಿಸ್ಕೊಂಬಕ್ಕೂ ಆಗಲ್ಲ. ಥೂ, ಅಯ್ಯಪ್ಪ, ನನಗೂ ವಾಂತಿ ಬಂದಂಗೆ ಆಗ್ತೈತಿ. ಆ ಕಸ ಎಲ್ಲ ಒಂದಿಟ್ಟು ಗಂಟ್ಲಕ್ ಹೋದಂಗಾತು. ಏ, ಅಯ್ಯಪ್ಪ, ಥೂ, ಕಳಿಸಿ ಆಸೆಕೆ. ತಿಮ್ಮಜ್ಜಿ, ಅವಳು ಏನೋ ಗೊತ್ತಿಲ್ಲದೆ ತಪ್ಪು ಮಾಡ್ಯಾಳಂತೆ, ಕ್ಷಮಿಸ್ಬಿಡು. ಬಾ, ಹೋಗ್ಬಾ, ಮತ್ತೆ ಹೋಗ್ಬಾ ನೀನು. ನಾವೆಲ್ಲ ಹೇಳ್ತೀವಿ. ಅದಕ್ಕೆ ಮತ್ತೀಗ ನಾವು ಎದ್ದಾಗ ನೀನು ಹೇಳ್ದಾಗ ಬರ್ಲಿಲ್ಲ ಕಸ ಸಾಕ ಸಾಕ ಮುಂಜೊತೆಗೆ ಅಚ್ಚುಕಟ್ಟು ಮಾಡಕ್ಕೆ. ಹಾ, ಈಗ್ಲಾದ್ರೂ ಗೊತ್ತಾತ ನಾವ್ ಯಾಕೆ ಬರ್ಲಿಲ್ಲ ಅಂತನಾ? ಹ್ಞೂ, ಗೊತ್ತಾತ್ ಕಣೆ ಭಾಗ್ಯಮ್ಮ, ನನಗೆ ಗೊತ್ತಿರ್ಲಿಲ್ಲ ಇವಳು ಇಂಥ ಮಹಿಯಾಳಿ ಅಂತಾನ. ಹಾ, ನನಗೆ ಯಾರು ಹೇಳಲಿಲ್ವಲ್ಲ, ಹಾ, ಅದಕ್ಕೆ ನನಗೆ ಗೊತ್ತಾಗ್ಲಿಲ್ಲ. ಹಾ, ಬಿಡು, ಹೋಗ್ಲಿ. ಈಗ್ಲಾದ್ರೂ ಗೊತ್ತಾತಲ್ಲ ಗುಲಾಬಿಯಿಂದ. ನೀವಾದ್ರೂ ಒಂದ್ ಕ್ಷಣ ಹೊತ್ತು ನಿಂತ್ಕೊಂಡು ಹತ್ರಕ್ ಬಂದು ಹೇಳ್ಬೇಕಾ ಬೇಡವೋ ಹಿಂಗ್ ಹಿಂಗೆ ಅಂತಾನೆ? ಹಾ, ಯಾಕೆ ಹೇಳಲಿಲ್ಲ ನೀವು ಅದೇ ಓಡೋದ್ರಿ. ಅಜ್ಜಿ, ಮನೆ ಹತ್ರ ಹೋಗಿ ಸಾಕು. ಹಾ, ಹೋಗಿ ಹೋಗಿ. ಅಯ್ಯೋ, ಹೊಟ್ಟೆಲ್ಲ ತೊಳಸ್ದಂಗ ಆಗ್ತೈತೆ ಕಣೆ ಬಾನು. ಏ ಯಪ್ಪ, ಮಕದ ಮ್ಯಾಕ ತಂದು ಸುರಿದ್ಲಲ್ಲಿ ನಾನು ಹಿಂಗೆ ತಲೆ ಎತ್ಕೊಂಡು ಕಸ ಯಾಕೆ ವಾಪಸ್ ತಂದೈತೆ ಈ ಕಿವುಡ್ ಮತ್ಕಿ ಅಂತ ನೋಡ್ತಿದ್ರೆ ಮಕದ ಮ್ಯಾಕೆ ಕಸ ತಂದು ಸುರಿತಲೆ ಯಮ್ಮ. ಥೂ, ಹೋಗಿ ಒಂದಿಟ್ಟು ಬಾಯನ್ನ ತೊಳ್ಕೊಂಬತ್ತೀನಿ, ಯಾಕೋ ವಾಂತಿ ಬಂದಂಗ ಆಗ್ತೈತಿ. ಹೋಗು ಹೋಗು ಸಾಕಮ್ಮ, ಬೇಗ ಹೋಗು. ಇಲ್ಲೇ ವಾಂತಿ ಮಾಡ್ಕೊಂಡ್ಬಿಟ್ಟಿಯ. ಅಲ್ಲಿ ಚರಂಡಿ ಹತ್ರ ಹೋಗಿ ವಾಂತಿ ಮಾಡಂಗಿದೆ ಮಾಡ್ಕೊಂಡ್ಬಿಟ್ಟು ಹೋಗಿ ಬಾಯಿ ತೊಳ್ಕೊಂಡು ಅಚ್ಚಕಟ್ಟಿಗೆ ಹೋಗು. ಬಾ, ನೀರ್ ಕುಡ್ದ್ ಬಾ, ಹೋಗು. ಅಯ್ಯೋ, ಈ ಕಿವುಡ್ ಮುದ್ಕಿ ಸವಾಸನೇ ಬೇಡಪ್ಪ. ನಾನು ಒಬ್ಬಳೆ ಅಚ್ಚುಕಟ್ಟು ಮಾಡಿದ್ರು ಮಾಡ್ಬೋದಾಗಿತ್ತು. ಆ ಕಿವುಡ್ ಮುದ್ಕಿನ ಯಾಕಂದ್ರೆ ಜೊತೆಗೆ ಹಾಕೊಂಡು. ಅಯ್ಯೋ, ತಿಮ್ಗೆ ಅಜ್ಜಿ ಅಂತೂ ಸ್ವಲ್ಪ ಸುಳ್ಳು ಹೇಳಿದ್ದಾರೆ ಅಂದ್ರೆ ಸಾಕು, ರೊಚ್ಚಿಗೆ ಎದ್ಬಿಡ್ತಾರೆ ಹಲ್ವಾ ಬಾಗಿಂದ ಅಕ್ಕ. ಹಾ, ಸಾಕಮ್ಮ ಸುಳ್ಳು ಹೇಳಿ ತಗ್ಲಾಕೊಂಡು ಪಾಪ ಈಗ ವಾಂತಿ ಬರೋ ಥರ ಮಾಡ್ಕೊಬಿಟ್ಲು, ಕಸ ಎಲ್ಲ ತಿನ್ಬಿಟ್ಟು. <laughs> ಮತ್ತೆ ಆ ತಿಮ್ಮಜ್ಜಿ ಅಂತದೊಂಬತ್ತು ಗೊತ್ತಿದ್ದು ಗೊತ್ತಿದ್ದು ಆ ತಿಮ್ಮಜ್ಜಿನ ಯಾಮರ್ಸಕ್ ಹೋದ್ರೆ ಆ ಅಜ್ಜಿ ಬಿಡ್ತಾಳ? ಹಾ, <laughs> ಈ ಸಾಕಮ್ಮ ಎಷ್ಟೋ ದಿವಸ ವಹಿಸ್ಕೊಂಡಾಳ ತಿಮ್ಮಜ್ಜಿ ತೆಗೆ, ಆದ್ರೂ ಅವಳಿಗಿನ್ನ ಬುದ್ಧಿ ಬಿಟ್ಟಿಲ್ಲ ನೋಡಿ ಯಾಮರ್ಸೋ ಬುದ್ಧಿನ. ಹಾ, ಸರಿಯಾಗಿ ಆಗೈತಿ, ನಡಿಯ ಬಾನು. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.